ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ ಫ್ರೆಂಡ್ಸ್, ನಾವು ಇವತ್ತು ಇಲ್ಲಿ ಕುರಿ ಮೇಯ್ಸಕ್ಕೆ ಬಂದಿದ್ದೀವಿ ಈ ಕಡೆ ಕುಂಡಣ ಸೈಡು. ನಾವು ನೀರಿಗಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೀರೆಲ್ಲೂ ಸಿಗ್ತಾ ಇಲ್ಲ. ನೀರೆಲ್ಲೂ ಸಿಕ್ಕಿಲ್ಲ ಅಂತ ನೀರು ಹೊಡ್ಕೊಂಡು ಹೋಗ್ತಾ ಇದೀವಿ. ನೋಡೋ ಬಸ್ಸಲ್ಲಿ ಈ ಕಡೆ ನೋಡಿ ಫಾರಮ್ಗಳಿಗೆ ನೀರು ಬಿಟ್ಟಿದ್ರು. ನೋಡ್ಕೊಂಡು ಆ ಕಡೆ ಹಂಗೆ ಹೊಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಹಿಂಗೆ ಓಣಿಗೆ ಹೋಗ್ತಾ ಇದ್ವಿ. ಆ ಕಡೆಯಿಂದ ನೋಡ್ಬೇಕಾದ್ರೆ ಈ ಕಡೆ ತೋಟಗಳು ಸರ್ ಇತ್ತು. ಅಲ್ಲಿ ಎಲ್ಲ ಬೆಳೆಕಿದ್ರು. ನಾವು ನೋಡ್ಕೊಂಡು ಹಂಗೆ ಹೊಡ್ಕೊಂಡು ರೋಡ್ ಕೊಟ್ಟ ಹೋಗ್ತಾ ಇದ್ವಿ. ಹೋಗೋ ಪಾಟ ಆ ಕಡೆ ನೋಡಿದ್ರೆ ಊರಿತ್ತೊಂದು.
ಇಲ್ಲೇ ನೀರು ಇಲ್ಲೇ ಎಲ್ಲಿ ಹಳ್ಳದಾಗೆ ಎಲ್ಲಿವೇನೋ.
ಊರಿಂದ ಆ ಕಡೆ ಹಿಂಗೆ ಹೋದರೆ ಅವರು ಈ ಕಡೆ ಊರೈತಪ್ಪ, ಆ ಕಡೆ ಹೋಗ್ಬಿಡಿ ಅಂತಾರೆ ಅವ್ರ ತಾತ.
ಎಷ್ಟು ದೂರ ಆಗುತ್ತೆ ಕೆರೆಗೆ?
ಆ ಕಡೆಯಿಂದ ನಾವು ಬಂದು ಈ ಕಡೆ ಕೆರೆ ಕಡೆಗೆ ಹೋಗೋಣಂತ ಕರ್ಕೊಂಡು ಕುರಿನ ಕರ್ಕೊಂಡು ನೋಡಿ ಇತ್ತ ಬಂದ್ವಿ. ಬಂದ ನೋಡಿ ಸ್ವಲ್ಪ ಮೇವಿತ್ತು, ಕುರಿ ಮೇಯಿಸ್ಕೊಂಡು
ನೋಡಿ ಫ್ರೆಂಡ್ಸ್, ನೀರು ಸಿಕ್ಕಲಿಲ್ಲ, ಅದಕ್ಕೆ ಈಗ ಬೇರೆ ಕಡೆ ಹೋಗ್ತಾಯಿದ್ದೀವಿ. ದೂರ ಬಂತಾರೆ ಹಿಂಗೆ.
ನೋಡಿ ಏಳು ದೂರ ಎಷ್ಟು ದೂರ ಬಂದು ನೀರು ಸಿಕ್ಕಲಿಲ್ಲ ಫೈನಲ್ಗೆ. ಇನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ, ನೀರು ಸಿಕ್ಕಲಿಲ್ಲ ಕುರಿಗೆ.
ತುಂಬ ಬಾಯಾರಿಕೆ ಆಗಿದೆ.
ನೋಡಿ ನೀರಿಗೆ ಹರಿಸ್ತಾ ಇದೆ ಕುರಿಗಳೆಲ್ಲ, ನೀರಿನ್ನೂ ಸಿಕ್ಕಿಲ್ಲ, ಹೋಗ್ತಾ ಇದೀವಿ ನೋಡಿ. ಕುರಿ ನೀರು ಹಂಗೆ ಹೋಗ್ತಿರ್ಬೇಕಾದ್ರೆ ಇಲ್ಲೊಬ್ರು ನಮ್ಮ ಯಾರೋ ಬ್ರದರು ಬೈಕ್ ರೈಡಿಂಗ್ ರೇಸಿಂಗ್ ಮಾಡ್ತಾಯಿದ್ರು. ಅದನ್ನು ನೋಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಯಾವ ಥರ ರೇಸಿಂಗ್ ಮಾಡ್ತಾರೆ ಅಂತ ರೇಸಿಂಗ್ ಟೀಮ್ ಇದೆ ಅಂತ ಇದು. ನೋಡಿ ಫ್ರೆಂಡ್ಸ್, ಇವರು ಯಾವ ಥರ ರೇಸಿಂಗ್ ಮಾಡ್ತಾರೆ ಅಂತ. ನಾವು ನೀರಿಗೆ ಹೋಗ್ತಾಯಿದ್ವಿ, ಅದೇ ಥರದಲ್ಲೇ ನೋಡಿ ಆ ಥರ ರೇಸಿಂಗ್ ಮಾಡ್ತಾಯಿದ್ರು. ನೋಡ್ಕೊಂಡು ಹಂಗೆ ನಾವು ಹೋಗ್ತಾ ಇದ್ದೀವಿ. ಫೈನಲಿ ಈಗ ನಮಗೆ ಕುರಿ ನೀರು ಸಿಕ್ಕಿದ್ವು. ಕುರಿ ನೀರು ಕುಡಿಸ್ಕೊಂಡು ನಾವು ಈ ಕಡೆ ನೋಡಿ ನಮ್ಮ ರಾಜ ನೋಡಿ ಫ್ರೆಂಡ್ಸ್ ಯಾವ ಥರ ಬರ್ತಾ ಇದ್ದಾನೆ ನೋಡಿ. ಬಂತ ನಂದು. ಬಾ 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 ಬಾ. ನೋಡಿ ಫ್ರೆಂಡ್ಸ್, ಯಾವ ಥರ ತುಂಬ ಕಷ್ಟ ಇದೆ ನಮ್ಮದು ಕುರಿ ಕಾಯೋದು. ನೋಡಿ ಫ್ರೆಂಡ್ಸ್, ಬಂದಿದ್ದೀವಿ ಇಲ್ಲಿ ಮೇಯ್ಸೋಣ ಕುರಿನ. ಯಾವ ಚೆನ್ನಾಗಿದೆ ನೋಡಿ, ಸುತ್ತ ಮರಗಳು, ಸುತ್ತ ಗಿಡ ಇದೆ. ನೋಡಿ ಯಾವ ಥರ ಇದೆ ಅಂತ ನೋಡಿ. ಇಲ್ಲಿ ಇಲ್ಲೊಂದು ಬ್ಯಾಚ್ ಇದೆ, ಇಲ್ಲೊಂದು ಬ್ಯಾಚು, ಇಲ್ಲೊಂದು ಬ್ಯಾಚ್, ಎರಡು ಬ್ಯಾಚ್ ಇರೋದು ಕುರಿ. ನೋಡಿ ಯಾವ ಥರ ಮೇಯ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಈ ಥರ ಮೇವಿದೆ. ಇದು ರಾಗಿ ಕೊಳೆ, ರಾಗಿ ಕಟಾವು ಮಾಡಿ ಅದನ್ನು ಬಿಟ್ಟಿದ್ದೀವಿ. ಈ ಥರ ಸೀಮೆ ಗಂಟಕ ಹುಲ್ಲು ಐತೆ ನೋಡಿ. ರಾಗಿ ಯಾವ ಥರ ಐತೆ ಹುಲ್ಲು ಅಂತ ನೋಡಿ, ಕುರಿ ಮೇಯ್ತಾ ಇರೋದು ನೋಡಿ ಫ್ರೆಂಡ್ಸ್.